ಯುವಕರು ದುಶ್ಚಟಗಳಿಗೆ ದಾಸರಾಗಬೇಡಿ: ಸಂದೀಪರೆಡ್ಡಿ. ಯುಗಾದಿ ಹಬ್ಬದ ಅಂಗವಾಗಿ ಅಂಗರೇಖನಹಳ್ಳಿಯಲ್ಲಿ ಎಎಸ್ ಕಪ್ ಕ್ರಿಕೆಟ್ ಪಂದ್ಯಾವಳಿ. ದೇಶವನ್ನ ಕಟ್ಟಿ ಬೆಳೆಸುವ ಯುವಕರು ದುಶ್ಚಟಗಳಿಗೆ ದಾಸರಾಗಬೇಡಿ. ಪ್ರಸ್ತುತ ದಿನಗಳಲ್ಲಿ ಯುವಕರು ಕೆಡುವಂತಹ ಹಲವಾರು ಮಾರ್ಗಗಳು ಹುಟ್ಟಿಕೊಂಡಿವೆ. ಯುವಕರು ಯಾವುದೇ ಕಾರಣಕ್ಕೂ ಕೆಟ್ಟ ದಾರಿ ಹಿಡಿಯಬಾರದು. ತಮ್ಮ ಸಮಯವನ್ನ ಒಳ್ಳೆಯ ಕೆಲಸಗಳಿಗೆ ಮೀಸಲಿಟ್ಟು ಉತ್ತಮ ಪ್ರಜೆಗಳಾಗಿ ಹೊರಹೊಮ್ಮಿರಿ ಎಂದು ಭಗತ್ ಸಿಂಗ್ ಚಾರಿಟೇಬಲ್ ಟ್ರಸ್ಟ್ ಅಧ್ಯಕ್ಷ ಸಂದೀಪ್ ಬಿ ರೆಡ್ಡಿ ತಿಳಿಸಿದ್ದಾರೆ. ತಾಲೂಕಿನ ಅಂಗರೇಖನಹಳ್ಳಿ ಗ್ರಾಮದಲ್ಲಿ ಎಎಸ್ ಸ್ಪೋರ್ಟ್ಸ್ ಕ್ಲಬ್, ಶ್ರೀಸಾಯಿ ಕ್ರೀಡಾ ಸಂಘ, ಅಭಿ ಸ್ಪೋರ್ಟ್ಸ್ ಮತ್ತು ಭಗತ್ ಸಿಂಗ್ ಚಾರಿಟೇಬಲ್ ಟ್ರಸ್ಟ್ ಸಂಯುಕ್ತ ಆಶ್ರಯದಲ್ಲಿ ನಡೆದ 3 ದಿನಗಳ ಎಎಸ್ ಕಪ್ 2025 ಕ್ರಿಕೆಟ್ ಟೂರ್ನಿಮೆಂಟ್ ಹಮ್ಮಿಕೊಳ್ಳಲಾಗಿದ್ದು, ಸಮಾರೋಪ ಸಮಾರಂಭದಲ್ಲಿ ಭಗತ್ ಸಿಂಗ್ ಚಾರಿಟೇಬಲ್ ಟ್ರಸ್ಟ್ ಅಧ್ಯಕ್ಷ ಸಂದೀಪ್ ರೆಡ್ಡಿ ಅವರು ಮಾತನಾಡಿದ್ದಾರೆ. ಪ್ರಸ್ತುತ ದಿನಗಳಲ್ಲಿ ಮೊಬೈಲ್ ಅನಿವಾರ್ಯ, ಆದರೆ ಅತಿಯಾದ ಮೊಬೈಲ್ ಬಳಕೆ ಒಳ್ಳೆಯದಲ್ಲ. ಪೋಷಕರು ಕೂಡ ಮಕ್ಕಳ ಅತಿಯಾದ ಮೊಬೈಲ್ ಬಳಕೆಯಿಂದ ಬೇಸತ್ತು ಹೋಗಿದ್ದಾರೆ. ಹೇಗಾದರೂ ಮಕ್ಕಳ ದೈಹಿಕ ಚಟುವಟಿಕೆಗಳಲ್ಲಿ ಭಾಗವಹಿಸಲೆಂದು ಅವರ ಅಭಿಪ್ರಾಯವಾಗಿದ್ದು, ಯುವಕರು ದೈಹಿಕ ಸದೃಢವಾಗಿರುವ ನಿಟ್ಟಿನಲ್ಲಿ ಮೊಬೈಲ್ ಬಳಕೆ ಸೀಮಿತಗೊಳಿಸಬೇಕು. ಮೊಬೈಲ್ ಬಳಕೆ ಮಾಹಿತಿ ಹಾಗೂ ಒಳ್ಳೆಯ ಕೆಲಸಗಳಿಗೆ ಉಪಯೋಗಿಸಿ ಎಂದು ಹೇಳಿದ್ದಾರೆ. ಯುವ ಮುಖಂಡ ಅಂಗರೇಕನಹಳ್ಳಿ ರವಿ ಮಾತನಾಡಿ, ನಿರಂತರವಾಗಿ ಕ್ರೀಡಾ ಚಟುವಟಿಕೆಗಳಲ್ಲಿ ಪಾಲ್ಗೊಳ್ಳುವ ಮೂಲಕ ಮಾನಸಿಕ ಹಾಗೂ ದೈಹಿಕ ಆರೋಗ್ಯ ಕಾಪಾಡಿಕೊಳ್ಳಬಹುದು. ಯುವಕರು ದೇಶದ ಆಸ್ತಿಯಾಗಿದ್ದು, ದೈಹಿಕವಾಗಿ ಸದೃಢವಾಗಿರಲು ನಿರಂತರವಾಗಿ ಕ್ರೀಡೆಗಳಲ್ಲಿ ಭಾಗವಹಿಸಿ ಎಂದರು. ಈ ಸಂದರ್ಭದಲ್ಲಿ ಕೃಷಿಕ ಜಿಎನ್ ನಾರಾಯಣಸ್ವಾಮಿ, ಅಂಗರೇಖನಹಳ್ಳಿ ಗ್ರಾಮ ಪಂಚಾಯಿತಿಯ ಸದಸ್ಯ ರಘು, ಭಗತ್ ಸಿಂಗ್ ಚಾರಿಟೇಬಲ್ ಸದಸ್ಯ ಮುಂತಾದವರು ಇದ್ದರು.
ಶ್ರೀ ಸಾಯಿ ಕ್ರೀಡಾ ಸಂಘ ಹಾಗೂ ಡಾಕ್ಟರ್ ರಾಜ್ಕುಮಾರ್ ಸಂಘ ಹಾಗೂ ಭಗತ್ ಸಿಂಗ್ ಚಾರಿಟಬಲ್ ಟ್ರಸ್ಟ್ ನ ಎಲ್ಲ ಒಂದು ಸಹಕಾರದಿಂದ ಈ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡಿರೋರಿಗೆ ಅಭಿನಂದನೆಗಳನ್ನ ತಿಳಿಸ್ತಾ, ಈ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡಲಿಕ್ಕೆ ನನಗೆ ವೈಯಕ್ತಿಕವಾಗಿ ಕೂಡ ಅತೀವ ಸಂತೋಷ ಆಗ್ತದೆ. ನಾನು ಚಾಲನೆ ಕೊಟ್ಟಿದ್ದ ದಿವಸ ಕೂಡ ಕೆಲವಾರು ಹಿತನುಡಿಗಳನ್ನ ಎಲ್ಲರಿಗೂ ಹೇಳಿದ್ದೀನಿ. ಈ ಒಂದು ಕಾರ್ಯಕ್ರಮ ಎಲ್ಲ ಗ್ರಾಮಗಳಲ್ಲಿ, ಎಲ್ಲ ಊರುಗಳಲ್ಲಿ ಈ ರೀತಿ ಮಾಡಿದಾಗ ಒಂದು ಯುವಕರು ಒಂದು ಒಳ್ಳೆ ದಾರಿಯಲ್ಲಿ ಸಾಗ್ಲಿಕ್ಕೆ ಅನುಕೂಲ ಆಗ್ತದೆ. ಏನು ಬರೀ ಕ್ರಿಕೆಟ್ ಅಲ್ಲ, ಬೇರೆ ಎಲ್ಲ ಈಗ ಅಣ್ಣ ಹೇಳ್ದಂಗೆ ಸಣ್ಣ ಪುಟ್ಟ ನಾವು ಮಕ್ಕಳಲ್ಲಿದ್ದಾಗ ಆಡ್ತಾ ಇದ್ದಂತ ಆಟಗಳು ಕೂಡ ಇವತ್ತು ಅದನ್ನು ಕ್ರೀಡೆನೆ. ಎಲ್ಲವನ್ನು ದೇಶೀಯ ಕ್ರೀಡೆಗಳನ್ನೆಲ್ಲ ಅದಕ್ಕೆ ಸಪೋರ್ಟ್ ಮಾಡೋ ಮುಖಾಂತರ ಎಲ್ಲರೂ ಕೂಡ ಅದನ್ನು ಒಂದು ಕ್ರೀಡೆಗಳಲ್ಲಿ ಭಾಗವಹಿಸಬೇಕು. ಅದ್ರ ಜೊತೆಗೆ ಆರೋಗ್ಯ ನಮ್ಗೆ ಹೆಚ್ಚಾಗುತ್ತೆ, ಮಾನಸಿಕವಾಗಿ ನಾವು ಸದೃಢರಾಗ್ತೀವಿ, ದೈಹಿಕವಾಗಿ ಕೂಡ ಚೆನ್ನಾಗಿರ್ತೇವೆ. ಹಾಗೆ ಅದೇ ರೀತಿ ದಿನದಿಂದ ಪ್ರತಿ ದಿನವನ್ನು ನಾವು ಉಲ್ಲಾಸ ಭರಿತರಾಗಿರ್ತೇವೆ ಕ್ರೀಡೆಗಳಲ್ಲಿ ಭಾಗವಹಿಸೋದ್ರಿಂದ. ಅದೇ ರೀತಿ ಈ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡಿ ಎಲ್ಲ ಸಹಕಾರ ಕೊಟ್ಟಂತ ಒಂದು ಹಿರಿಯರಿಗೆ ಕೂಡ ಹಾಗೆ ಎಲ್ಲ ಸಹಕಾರವನ್ನ ನೀಡಿ ಒಳ್ಳೆ ಅತ್ಯುತ್ತಮವಾಗಿ ಪಂದ್ಯವನ್ನ ನಡೆಸಿರ್ತಕ್ಕಂತ ನಮ್ಮ ಹುಡುಗರಿಗೂ ಕೂಡ ಅಭಿನಂದನೆಗಳನ್ನು ತಿಳಿಸ್ತಾ ಮಾಡ್ಕೊಳ್ತಾ ಇದ್ದಾರೆ. ಏನು ಹಿಂದಿನ ಕಾಲದಲ್ಲಿ ಒಂದು ದೊಡ್ಡ ದೊಡ್ಡ ನಮ್ಮ ನರಸಿಂಹಯ್ಯನವರು ಇರ್ಬೋದು, ವಿಶ್ವೇಶ್ವರಯ್ಯನವರು ಇರ್ಬೋದು, ನಮ್ಗೆ ಹಾಕೊಟ್ಟಂತ ಮಾರ್ಗದರ್ಶನಗಳನ್ನ ನಾವು ಪಾಲನೆ ಮಾಡ್ತಾ ಅವ್ರು ಏನ್ ಹೇಳಿದ್ರು ಅಂದ್ರೆ 100 ದೇವಸ್ಥಾನ ಕಟ್ಟೋದಕ್ಕಿಂತ ಒಂದು ಶಾಲೆ ಕಟ್ಟೋದು ಒಂದು ಉತ್ತಮ ಅನ್ನುವಂತ ಒಂದು ಮಾರ್ಗದರ್ಶನವನ್ನ ಕೊಟ್ಟಿದ್ರು. ಅದೇ ರೀತಿ ನಮ್ಮ ಸಂದೀಪ್ ರೆಡ್ಡಿ ಅಣ್ಣವರು ಅವರ ಒಂದು ಚಾರಿಟಬಲ್ ಟ್ರಸ್ಟ್ ಮುಖಾಂತರ ಶಾಲೆಗಳನ್ನ ದತ್ತು ತಗೊಂಡು ಇವತ್ತು ಶಾಲೆಗಳನ್ನ ಅಭಿವೃದ್ಧಿ ಮಾಡ್ತಾ ಇದ್ದಾರೆ. ಅವರ ಒಂದು ಕೈ ಬಲಪಡಿಸಬೇಕಾದಂತ ಅವಶ್ಯಕತೆ ಸಿಕ್ಕಾಗ ನಾವು ನೀವೆಲ್ಲ ಸೇರಿ ಅವರೊಂದಿಗೆ ಇರ್ಬೇಕಾದಂತ ಒಂದು ಅವಕಾಶ ಬಂದಾಗ ನಾವೆಲ್ಲ ಇಂಥ ಒಂದು ವ್ಯಕ್ತಿಗಳಿಗೆ ಸಮಾಜದಲ್ಲಿ ಒಂದು ಒಳ್ಳೆ ಸ್ಥಾನಮಾನದಲ್ಲಿ ತಗೊಂಬಂದ್ರೆ ಮುಂದೆ ನಮ್ಮ ಜನಕ್ಕೆ ಆಗುವಂತ ಕೆಲಸ ಕಾರ್ಯಗಳನ್ನ ಪ್ರಾಮಾಣಿಕವಾಗಿ ಸಲ್ಲಿಸ್ತಾರೆ ಅಂತ ಹೇಳ್ತಾ, ಅದೇ ರೀತಿ ನಮ್ಮ ನಾರಾಯಣ ಸೋಮಣ್ಣ.
ನೀವೇ ಕರೆಕ್ಟ್ ದಾರಿನಲ್ಲಿ ಹೋಗ್ತಿದ್ದೀರಾ. ಅಣ್ಣ ಹೇಳ್ತಿದ್ರು ದೇಸಿ ಕ್ರಿಕೆಟ್ಗಳು ಮರ್ತೋಗ್ತಾ ಇದೆ ಅಂತ. ನಿಜ, ಒಂದೊಂದು ಕಾಲಘಟ್ಟದಲ್ಲಿ ಒಂದೊಂದು ಹೊಸ ಹೊಸದಾಗಿ ಬರ್ತಿರ್ತದೆ. ಗಿಲ್ಲಿ ದಾಂಡ್ ಇದ್ದಿದ್ದು, ಆಮೇಲೆ ಏನೋ ಕಬಡ್ಡಿ ಬಂತು, ಕಬಡ್ಡಿ ಇದ್ದಿದ್ದು ಇನ್ನೇನೋ ಒಂದು ಆಯ್ತು. ಈಗ ಕಬಡ್ಡಿ ಇವಾಗ ಬೇರೆದೇ ಮಟ್ಟದಲ್ಲಿ ನಡೀತಿದೆ. ಕೋಟ್ಯಾಂತರ ರೂಪಾಯಿ ಹರಾಜಿಗೆ ತಗೊಳ್ಳೋಂತಹ ಪರಿಸ್ಥಿತಿನೂ ಇದೆ. ಏನೋ ಆಟಗಾರರನ್ನ, ಅದು ಸಹ ಒಂದು ಒಳ್ಳೆ ಮಟ್ಟದಲ್ಲಿ ನಡೀತಿದೆ. ಖುಷಿ ಆಗಂತ ವಿಷಯ. ಆದ್ರೆ ನನಗೇನ್ ಖುಷಿ ಅಂತಂದ್ರೆ, ಏನೋ ಒಂದು ಆಟ ಆಡ್ತಿದಾರಲ್ಲ ಹುಡುಗರು ಅಂತ. ಬರೀ ಹುಡುಗರು ಮಾತ್ರ ಅಲ್ಲ, ಮಧ್ಯ ವಯಸ್ಕರು ಸಹ ಇವಾಗ ಕ್ರಿಕೆಟ್ ಅಂತ ಹೇಳ್ಬಿಟ್ಟು ಬಂದು ಆರೋಗ್ಯಕ್ಕೋಸ್ಕರ ಆದ್ರೂ ಕ್ರಿಕೆಟ್ ಆಡ್ತಿದ್ದೀರಾ. ನಿಜಕ್ಕೂ ಅಭಿನಂದನೀಯ. ಕ್ರಿಕೆಟ್ ಅಂತೂ ಬಿಡಿ, ನಮ್ಮ ದೇಶದ ಧರ್ಮ. ನಾನು ಪ್ರತಿ ಸಲನೂ ಅದನ್ನೇ ಹೇಳೋದು, ಯಾವಾಗ್ಲೂ ನಾನು ಅದನ್ನೇ ಹೇಳೋದು. ಇಡೀ ದೇಶ ಬೇರೆ ಬೇರೆ ಆಗಿ ಒಡೆದೋಗಿದ್ರೆ ಮತ್ತೆ ಕ್ರಿಕೆಟ್ ಆಗಿ ಒಂದಾಗ್ಬಿಡ್ತೀವಿ. ಆ IPL ಅಲ್ಲಿ ನಾನಂತೂ ಸರಿಯಾಗಿ ನೋಡಲ್ಲ. ನನ್ನ ಸ್ನೇಹಿತರು ಕೂಡ ಕೆಲವರು IPL ಆಡ್ತಿದ್ದಾರೆ. ಅವ್ರು ಯಾರೋ ಚೆನ್ನಾಗಿ ಆಡಿದ್ರು ಅಂತ ನಾನು ಅವ್ರಿಗೊಂದು ಮೆಸೇಜ್ ಮಾಡ್ತೀನಿ, ಇಲ್ಲ ಫೋನ್ ಮಾಡಿ ಹೇಳ್ತೀನಿ, ಅಷ್ಟೇ ನನಗೆ ಸೀಮಿತ ಆಗಿ. ಯಾಕಂದ್ರೆ ಮೊದಲು ಸಿಕ್ಕಾಪಟ್ಟೆ ಕ್ರಿಕೆಟ್ ಆಡ್ತಿದ್ದೆ. ನಾನು ಇಂಜಿನಿಯರಿಂಗ್ ಕಂಪ್ಲೀಟ್ ಮಾಡದೇ ಇರೋದಕ್ಕೆ ಕ್ರಿಕೆಟ್ ಕೂಡ ಒಂದು ಕಾರಣ. ನಂಗೆ ರಿಗ್ರೆಟ್ಸ್ ಏನಿಲ್ಲ. ಬಟ್ ಕ್ರಿಕೆಟ್ ಆಡೋದಕ್ಕೆ ಎಕ್ಸಾಮ್ ಕೂಡ ಬಿಟ್ಬಿಟ್ಟು ಬಂದ್ಬಿಡ್ತಾ ಇದ್ದೆ ನಾನು. ಅಷ್ಟೊಂದು ಇಷ್ಟ ಕ್ರಿಕೆಟ್ ಅಂತಂದ್ರೆ. ಬೆಂಗಳೂರಿಂದ ಇಲ್ಲೆಲ್ಲ ಗೌರಿಬಿದನೂರು ಅಂತೆ, ಮಂಚನಹಳ್ಳಿ ಅಂತ ಎಲ್ಲ ಕಡೆ ಅಲ್ಲಿಂದ ಡೈರೆಕ್ಟ್ ಬಂದ್ಬಿಡ್ತಾ ಇದ್ದೆ ನಾನು. ಆ ಥರ ಕ್ರಿಕೆಟ್ ಅಂತಂದ್ರೆ ಒಂದು ರೋಮಾಂಚನ ಆಗುವಂತಹ ಒಂದು ಕ್ರೀಡೆ ನಮ್ಮ ಭಾರತದ ಮಟ್ಟಿಗೆ.